ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ನಾವು ಈ ವಿಡಿಯೋಗಳ ಸಿರೀಸಲ್ಲಿ ಈ ದಿನ ನಾವು ಕೇತುಗ್ರಹ ಸಂಚಾರ ಬದಲಾವಣೆ ಮೇ 18ರಂದು ಸಿಂಹರಾಶಿಯಲ್ಲಿ ಜನ್ಮರಾಶಿಯಾಗಿ ಮಾಡಿಕೊಂಡು ಈ ಕೇತುಗ್ರಹವು ಯಾವ ರೀತಿ ಫಲಗಳನ್ನು ಕೊಡ್ತಾ ಇದೆ, ಯಾವ ದ್ವಾದಶ ರಾಶಿಗಳಿಗೆ ಯಾವ ಶುಭ ಫಲಗಳನ್ನು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಮತ್ತು ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ಈ ವರ್ಷ ಇವರು ಸಂಚಾರ ಮಾಡ್ತಾ ಇರುವಂತಹ 12 ತಿಂಗಳ ಕಾಲ, ಒಂದು ವರ್ಷದ ಕಾಲ ಯಾವ ರೀತಿ ಶುಭ ಫಲಗಳು ನಿಮ್ಮದಾಗುತ್ತೆ ಅಂತ ಹೇಳುತ್ತಾ, ಮುಖ್ಯವಾಗಿ ಕೇತುಗ್ರಹವು ಈ ದ್ವಾದಶ ರಾಶಿಗಳಲ್ಲಿ ಜಾತಕರ ಜಾತಕ ಚಕ್ರದಲ್ಲಾಗಿರಲಿ ಗೋಚಾರದಲ್ಲಾಗಿರಲಿ 3, 6, 11ನೇ ಸ್ಥಾನಗಳಲ್ಲಿ ಉತ್ತಮ ಫಲಗಳನ್ನು ನೀಡ್ತಾ ಇರ್ತಾರೆ. ಆ ರೀತಿ ನೋಡುವಾಗ ಈ ವೃಶ್ಚಿಕ ರಾಶಿ ಜಾತಕರಿಗೆ ಮುಖ್ಯವಾಗಿ ಈ ಕೇತುಗ್ರಹ ಸಂಚಾರ ಅನ್ನುವುದು ಇವರಿಗೆ 10ನೇ ಸ್ಥಾನ ದಶಮ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಯಾವ ರೀತಿ ವಿಷಯಗಳಲ್ಲಿ ಅನುಕೂಲ, ಯಾವ ವಿಷಯಗಳಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕು ಅನ್ನೋದು ನೋಡುವುದಾದರೆ ಈ ಕೇತುಗ್ರಹ ಸಂಚಾರವು ಇವರಿಗೆ ಮಿಶ್ರ ಫಲಗಳು ಕೊಡ್ತಾ ಇದೆ. ಅಂದರೆ ಮಿಶ್ರ ಫಲಗಳಂದರೆ ಮಾಧ್ಯಮಿಕ ಫಲಗಳು, ಅಷ್ಟು ಅದ್ಭುತವಾಗಿಯೂ ಇಲ್ಲ ಮತ್ತು ಕೆಲವೊಂದು ವಿಷಯಗಳಲ್ಲಿ ಅಷ್ಟು ಆತಂಕ ಬೀಳುವಂತಹ ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ರಾಹುಕೇತುಗಳು ಅಷ್ಟು ಪ್ರಭಾವಿತ ಗ್ರಹಗಳೇ ಅಂದರೆ ಖಂಡಿತ ಇವರು ಪ್ರಭಾವಿತ ಗ್ರಹಗಳಾಗಿರುತ್ತೆ. ಮುಖ್ಯವಾಗಿ ಶನಿ ಮಹಾತ್ಮ ಕರ್ಮಕಾರಕ ಧರ್ಮಪಾಲಕ ಆಗಿರುವಂತಹ ಶನಿ ಮಹಾತ್ಮ ನಮಗೆ ಪರೀಕ್ಷೆಗಳನ್ನು ನೀಡಿ ನಮ್ಮ ತಾಳ್ಮೆಯನ್ನು ನೋಡಿ ಮರುವಂತಹ ಪ್ರಯತ್ನಗಳನ್ನು ಪದೇ ಪದೇ ಮಾಡಿಸಿ ಆಲಸ್ಯದಿಂದ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಿಸಿ ಫಲಗಳನ್ನು, ನಮ್ಮ ಕಷ್ಟಕ್ಕೆ ತಕ್ಕ ಫಲಗಳನ್ನು, ನಮ್ಮಲ್ಲಿರುವಂತಹ ಒಂದು ಇಂಡಿಸಿಪ್ಲೈನ್ ಆಗಿರ್ಬೋದು, ಲೇಸಿನೆಸ್ ಆಗಿರ್ಬೋದು, ಈ ರೀತಿ ಎಲ್ಲನೂ ಹೊರಗಡೆ ಕಳಿಸಿ ಒಂದು ಒಳ್ಳೆಯ ಪರಿಪೂರ್ಣವಾದಂತಹ ಡಿಸಿಪ್ಲೈನ್ ವ್ಯಕ್ತಿಯಾಗಿ ಮಾಡಲು ಶನಿ ಪರಮಾತ್ಮ ನಮಗೆ ಅನುಗ್ರಹ ನೀಡ್ತಾ ಇರ್ತಾರೆ. ಮತ್ತು ರಾಹುಕೇತುಗಳು ಇವರು ಛಾಯಾಗ್ರಹಗಳು, ಪಾಪಗ್ರಹಗಳು ಅಂತ ಕರೆದರೂ ಇವರು ಕೊಡುವಂತಹ ಕೆಲವೊಂದು ವಿಷಯಗಳಲ್ಲಿ, ಕೆಲವೊಂದು ಸ್ಥಾನಗಳಲ್ಲಿ ಇವರು ಕೊಡುವಂತಹ ಈ ಪ್ರಭಾವವು ಅನ್ನುವುದು ಅತ್ಯಂತ ಪರಿಣಾಮವನ್ನು ನೀಡ್ತಾ ಇರುತ್ತೆ. ಮುಖ್ಯವಾಗಿ ಈ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರಲಿ ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರಲಿ ಇವರ ಈ ಪ್ರಭಾವ ಅನ್ನೋದು ಜಾತಕರ ಮೇಲೆ ಸಾಕಷ್ಟು ವಿಷಯಗಳಲ್ಲಿ ಅನುಕೂಲ ಮತ್ತು ಪ್ರತಿಕೂಲ ಫಲಗಳನ್ನು ನೀಡ್ತಾ ಇರುತ್ತೆ. ಈಗ ಕೇತುಗ್ರಹವು ವೃಶ್ಚಿಕ ರಾಶಿಯವರಿಗೆ ದಶಮ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಮುಖ್ಯವಾಗಿ ಈ ಕೌಟುಂಬಿಕ ಜೀವನ, ಇವರ ಫ್ಯಾಮಿಲಿಯಲ್ಲಿ, ಒಂದು ಫ್ಯಾಮಿಲಿಯಲ್ಲಿ ಕುಟುಂಬಸ್ಥರಿರ್ತಾರೆ, ಕುಟುಂಬ ಸದಸ್ಯರು, ಸಂಗಾತಿ, ಮಕ್ಕಳು, ಸಂತಾನ, ತಂದೆ ತಾಯಿ, ಸೋದರ ಸೋದರಿ, ಈ ರೀತಿ ಕುಟುಂಬ ಜೀವನದಲ್ಲಿ ಇವರು ಮಾಡ್ತಾ ಇರುವಂತಹ ಕುಟುಂಬ ಜೀವನದಲ್ಲಿ ಕೆಲವೊಂದು ಮನಸ್ಪರ್ಧೆಗಳಿಗೆ, ವಿವಾದಗಳಿಗೆ, ಘರ್ಷಣೆಗಳಿಗೆ ಕಾರಣವಾಗ್ತಾ ಇರುತ್ತೆ. ಇವರ ಪ್ರಮೇಯವು ಏನೂ ಇರೋಲ್ಲ, ಆದರೂ ಕೆಲವೊಮ್ಮೆ ಇವರಿಂದಲೇ ಎಲ್ಲ ಆಯಿತು ಅನ್ನುವ ರೀತಿಯಲ್ಲಿ ಕುಟುಂಬ ಜೀವನದಲ್ಲಿ ಕೆಲವೊಂದೇ ಆತಂಕಗಳು ಅಥವಾ ವಿವಾದಗಳು ಆಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ ಈ ಕೇತುಗ್ರಹ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ. ಮುಖ್ಯವಾಗಿ ಮಾತಿನ ಬಗ್ಗೆ, ವರ್ತನೆಯ ಬಗ್ಗೆ ಗಮನ ಇರಬೇಕು, ತಾಳ್ಮೆ ಇರಬೇಕು. ಈ ರೀತಿ ಮಾಡುವುದರಿಂದ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗುತ್ತೆ. ಮುಖ್ಯವಾಗಿ ಈ ಕುಟುಂಬ ಸದಸ್ಯರಂದರೆ ಒಬ್ಬರನ್ನ ಮ್ಯಾನೇಜ್ ಮಾಡ್ಬೋದು, ಇಬ್ಬರನ್ನ ಮ್ಯಾನೇಜ್ ಮಾಡ್ಬೋದು. ಬಟ್ ಸಾಕಷ್ಟು ಜನಗಳ ಈ ಸದಸ್ಯರಿರುವಂತಹ ಒಂದು ಕುಟುಂಬದಲ್ಲಿ ಒಬ್ಬರ ಅರ್ಥ ಮಾಡ್ಕೊಳ್ಳೋ ರೀತಿ ಇನ್ನು ಮತ್ತೊಬ್ಬರನ್ನ ಅರ್ಥ ಮಾಡ್ಕೊಳ್ಳೋದರಲ್ಲಾಗಿರಲಿ ಅಥವಾ ಕಮ್ಯುನಿಕೇಷನ್ ಮಾಡಿರುವಂತಹ ಸಂದರ್ಭಗಳಲ್ಲಾಗಿರಲಿ ಕೆಲವೊಮ್ಮೆ ದೋಷಗಳು ಉಂಟಾಗಿರಬಹುದು. ಆದರೆ ಈ ದೋಷಗಳಿಗೆ ಅವಕಾಶ ಮಾಡಲೇ ಕೂಡದು ಅನ್ನುವಂಥ ಸಂದರ್ಭಗಳು ಬರುವುದಿಲ್ಲ. ಯಾಕಂದರೆ ಒಂದು ಮನೆ, ಒಂದು ಕುಟುಂಬ ಅಂದಾಗ ಒಂದು ಒಳ್ಳೆಯ ಮಾತುಗಳು ಇರುತ್ತೆ, ಕೆಲವೊಂದು ವಿಷಯಗಳು ಮನಸ್ಸಿಗೆ ಹಟ್ ಮಾಡುವಂಥ ವಿಷಯಗಳು ತುಂಬ ನಡೀತಾ ಇರುತ್ತೆ ಒಂದು ಪರಿಪೂರ್ಣ ಕುಟುಂಬದಲ್ಲಿ. ಆ ರೀತಿ ಈ ಕೇತುಗ್ರಹ ಸಂಚಾರದಿಂದ ವೃಶ್ಚಿಕ ರಾಶಿಯವರು ಕುಟುಂಬ ಸಂಬಂಧಗಳ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಆದರೆ ಇವರಿಗೆ ಇರುವಂತಹ ಒಂದು ಸಾಮರ್ಥ್ಯ ಆಗಿರಲಿ, ಪ್ರತಿಭೆ ಆಗಿರಲಿ, ಆಕರ್ಷಣೆ ಆಗಿರಲಿ, ಇವರಿಗೆ ಸಮಾಜದಿಂದ, ಹೊರಗಡೆ ಜನದಿಂದ, ಬಂಧುಗಳಿಂದ ತುಂಬ ಸಪೋರ್ಟ್, ಸಹಕಾರ ಅನ್ನೋದಿರುತ್ತೆ. ಈ ಸಹಕಾರದಿಂದ ಇವರಿಗೆ ಇವರು ಮಾಡುವಂತಹ ಕೆಲಸಗಳಲ್ಲಿ ಮತ್ತು ಸಾಕಷ್ಟು ಪ್ರೋತ್ಸಾಹವನ್ನು, ಉತ್ಸಾಹವನ್ನು ನೀಡಿ ಮತ್ತಷ್ಟು ಮಾಡಬೇಕು ಅನ್ನುವಂತಹ ಒಂದು ಛಲ, ಒಂದು ಹಠ ಅನ್ನೋದು ಇವರಲ್ಲಿ ಆರಂಭವಾಗುತ್ತೆ. ಮುಖ್ಯವಾಗಿ ಈ ಸಮಯದಲ್ಲಿ ನಿಮ್ಮ ಕುಟುಂಬದಲ್ಲಿ ನಿಮ್ಮ ತಂದೆಯವರ ಆರೋಗ್ಯದ ಬಗ್ಗೆ ಗಮನದಲ್ಲಿಟ್ಕೋಬೇಕಾಗಿರುತ್ತೆ. ತುಂಬ ದಿನಗಳಿಂದ ಅವರೇನಾದರೂ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ, ಏನಾದರೂ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದರೆ ಅವರ ಆರೋಗ್ಯದ ಬಗ್ಗೆ ನಿಮಗೆ ಕೆಲವೊಮ್ಮೆ ಮಾನಸಿಕವಾಗಿ ಆತಂಕವನ್ನು ಸೃಷ್ಟಿ ಮಾಡುವಂತಹ ಅವಕಾಶಗಳು ಕೇತುಗ್ರಹ ಸಂಚಾರ ಮಾಡುವಂತಹ ಸಂದರ್ಭಗಳಲ್ಲಿ ಗೋಚಾರವಾಗಬಹುದು. ಆದ್ದರಿಂದ ಅವರ ಆರೋಗ್ಯದ ಬಗ್ಗೆ ನಿಮಗೆ ಸ್ವಲ್ಪ ಶ್ರದ್ಧೆ ಇಡಬೇಕಾಗಿರುತ್ತೆ. ಏನಾದರೂ ಫಾಲೋಅಪ್ಸು, ಟ್ರೀಟ್ಮೆಂಟ್ಸು, ಟೆಸ್ಟ್ಗಳು ಈ ರೀತಿ ಇರುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಗಮನ ಇಡಬೇಕಾಗಿರುತ್ತೆ.
ವೃಶ್ಚಿಕ ರಾಶಿಯವರಿಗೆ ಎಲ್ಲ ವಿಷಯಗಳಲ್ಲಿ, ಅದೇ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಕೌಟುಂಬಿಕ ವಿಷಯಗಳಲ್ಲಾಗಿರ್ಬೋದು, ಈ ಸಮತುಲ್ಯ ಫಲಗಳನ್ನು ನೀಡ್ತಾ ಇರೋದು, ಈಕ್ವಲ್ ಫಲಗಳು. ಫಾರ್ ಎಕ್ಸಾಂಪಲ್ ಏನಪ್ಪ, ಉದಾಹರಣೆಗೆ ನಿಮಗೆ ಯಾವುದೇ ವಿಷಯದಲ್ಲಾಗಿರಲಿ ಈಕ್ವಲ್ ಆಪರ್ಚುನಿಟೀಸ್ ಆಗಿರಲಿ, ಈಕ್ವಲ್ ಬೆನಿಫಿಟ್ಸ್ ಆಗಿರಲಿ ಇರುತ್ತೆ. ಇಲ್ಲ ನಾನು ವೃಶ್ಚಿಕ ರಾಶಿ, ನನಗೆ ಜಾಸ್ತಿ ಬೇಕು, ಆ ರೀತಿ ಇರಲ್ಲ. ಅಂದರೆ ನಿಮಗೆ ಸಿಗುವಂತಹ ಅವಕಾಶಗಳಾಗಿರಲಿ, ಆದಾಯ ಆಗಿರಲಿ, ಅಂದರೆ ನಿಮ್ಮಕ್ಕೆ ಕ್ವಾಲಿಫಿಕೇಷನ್, ನಿಮ್ಮ ಡಿಸಿಗ್ನೇಷನ್ಗೆ, ನಿಮ್ಮ ಅರ್ಹತೆಗಳಿಗೆ ತಕ್ಕಂತೆ ಬೇರೆಯವರಿಗೆ ಯಾವ ರೀತಿ ಇರುತ್ತೋ ಅದೇ ರೀತಿ ಸಮಾನವಾಗಿ ನೋಡ್ತಾ ಇರ್ತಾರೆ, ನಿಮ್ಮನ್ನು ಸಮಾನವಾಗಿ ನೋಡ್ತಾ ಇರ್ತಾರೆ. ಇಲ್ಲ ನನಗೆ ಆ ರೆಕಮೆಂಡೇಷನ್ ಇದೆ ಅಂದರೆ ಈಗ ಒಂದು ದೇವರ ದರ್ಶನ ಮಾಡಬೇಕು, ಕ್ಯೂ ಅಲ್ಲಿ ಹೋಗಲೇಬೇಕಾಗತ್ತೆ. ಸೊ ನಾನು ಕೆಲವೊಬ್ಬರಿಗೆ ಅದೃಷ್ಟ ಇರುತ್ತೆ, VIPಗಳಂತ ಹೇಳ್ತೇವೆ, ಅವ್ರು ಮುಂದೆ ಹೋಗಿ ದರ್ಶನ ಮಾಡ್ಬೋದು. ಬಟ್ ಈ ಸಮಯದಲ್ಲಿ ಈ ಸಮಭಾವನೆ ಅನ್ನೋದು ತೋರಿಸ್ತಾ ಇರುತ್ತೆ. ಎಲ್ಲರ ಜೊತೆಗೆ ನಾವು ಕ್ಯೂ ಅಲ್ಲಿ ನಿಂತ್ಕೊಳ್ಳೇಬೇಕಾಗಿರುತ್ತೆ. ಇಲ್ಲ ನನಗೆ ಪರ್ಟಿಕ್ಯುಲರ್ ನಾನು ಅದು ಅಂತ ಹೇಳೋಕ್ಕಾಗಲ್ಲ. ಆ ರೀತಿಯಿಂದ ಈ ಸಮತುಲ್ಯವಾದ ಸಮಾನ ಭಾವ ಫಲಗಳನ್ನು ವೃಶ್ಚಿಕ ರಾಶಿಯವರಿಗೆ ಈ ಸಂದರ್ಭದಲ್ಲಿ ನೀಡ್ತಾ ಇರ್ತಾರೆ. ಆದ್ದರಿಂದ ನೀವು ಯಾವುದೇ ರೆಕಮೆಂಡೇಷನ್ಸ್ ಆಗಿರ್ಬೋದು, ರೆಫರಲ್ ಆಗಿರ್ಬೋದು ತಗೊಂಡ್ರೂ ಅಲ್ಲಿ ಕೆಲಸ ಮಾಡಲ್ಲ. ನೀವು ಎಲ್ಲರ ಜೊತೆಗೆ ಎಲ್ಲರಿಗಾದಂಗೆ ನನಗೆ ಆಗುತ್ತೆ ಅನ್ನುವಂತಹ ಒಂದು ಭಾವನೆಯಿಂದ ನೀವು ಈ ಸಂದರ್ಭದಲ್ಲಿ ವ್ಯವಹಾರಗಳು ಮಾಡಬೇಕಾಗುತ್ತೆ. ಇನ್ನು ವ್ಯಾಪಾರ ಮಾಡ್ತಾ ಇರುವಂತಹ ಅವರಿಗೆ ಸ್ವಂತವಾಗಿ ಯಾವುದೇ ಪಾಲುದಾರಿಕೆ ಇಲ್ಲದೆ ಸ್ವಂತ ನಿರ್ಣಯಗಳಿಂದ, ಸ್ವಂತ ಆಲೋಚನೆಯಿಂದ, ಸ್ವಂತವಾಗಿ ಅಂದರೆ ಆರಂಭಿಸಿದ ಅಥವಾ ಮಾಡ್ತಾ ಇರುವಂತಹ ವ್ಯವಹಾರಗಳು, ಪ್ರಯತ್ನಗಳು ಇವರಿಗೆ ತುಂಬ ಅನುಕೂಲವಾಗಿರುತ್ತೆ. ಕೆಲವೊಂದು ವಿಷಯಗಳಲ್ಲಿ ತುಂಬ ಅದ್ಭುತವಾದ ಫಲಗಳನ್ನು ನೀಡ್ತಾ ಇರುತ್ತೆ. ಹೊಸ ಪ್ರಯತ್ನಗಳಿಗೆ ಒಳ್ಳೆಯ ಅವಕಾಶಗಳು ಅಥವಾ ಉತ್ತಮ ಫಂಡಿಂಗ್ ರೂಪದಲ್ಲಾಗಿರಲಿ, ಬಂಧು ಮಿತ್ರಗಳ ಸಹಕಾರ ವಿಷಯದಲ್ಲಾಗಿರಲಿ, ನಿಮಗೆ ಅನೇಕ ವಿಧವಾದಂತಹ ವಿಷಯಗಳಿಂದ ಒಳ್ಳೆಯದಾಗಿ ನಿಮ್ಮ ವೃತ್ತಿಯನ್ನು, ವ್ಯಾಪಾರವನ್ನು ಅಭಿವೃದ್ಧಿ ಮಾಡಲು ಅಥವಾ ವಿಸ್ತರಣೆ ಮಾಡಲು ನಿಮಗೆ ಅನುಕೂಲವಾಗಿರುತ್ತೆ. ಇನ್ನೊಂದು ಈ ಉದ್ಯೋಗ, ವೃತ್ತಿ ಉದ್ಯೋಗಗಳು, ಮುಖ್ಯವಾಗಿ ಉದ್ಯೋಗ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ತುಂಬ ದಿನಗಳಿಂದ ವೇಟ್ ಮಾಡ್ತಾ ಇರುವಂತಹ ಒಂದು ಆಪರ್ಚುನಿಟಿ ಆಗಿರಲಿ, ಒಂದು ಪ್ರಮೋಷನ್ ಆಗಿರಲಿ, ಒಂದು ಅಡಿಷ್ನಲ್ ಬೆನಿಫಿಟ್ ಆಗಿರಲಿ, ತುಂಬ ದಿನದಿಂದ ನೀವು ಮೇಲಧಿಕಾರಿಗಳ, ನಿಮ್ಮ ಸಂಸ್ಥೆಗೆ ನೀವು ಅಪ್ಲಿಕೇಶನ್ ಹಾಕ್ತಾನೆ ಇರ್ತೀರಾ, ಅಂದರೆ ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀರಾ. ಆದರೆ ಅದು ಡಿಲೇ ಆಗ್ತಾ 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 ಹೋಗ್ತೆ, ಮತ್ತೆ ಮತ್ತೆ ಪ್ರಯತ್ನ ಮಾಡ್ತೀರಾ, ಅದು ಬರುತ್ತೆ ಅನ್ನುವಂತಹ ಒಂದು ಆಶೆ ಅದೇ ರೀತಿಯಲ್ಲಿ ಇರುತ್ತೆ, ಆದರೆ ಕೈಗೆ ಸಿಗುವಲ್ಲ. ಈ ರೀತಿಯಿಂದ ಕೆಲವೊಮ್ಮೆ ಈ ಡಿಸಪಾಯಿಂಟ್ ಆಗುವುದಕ್ಕೆ ಅಥವಾ ಡಿಸ್ಟ್ರ್ಯಾಕ್ಟ್ ಆಗುವುದಕ್ಕೆ, ಇಷ್ಟು ಕಷ್ಟಪಡ್ತಾ ಇದ್ದೀನಿ, ಏನಕ್ಕೆ ಈ ರೀತಿ ಡಿಲೇ ಆಗ್ತಾ ಇದೆ ಅನ್ನುವಂತಹ ಒಂದು ಮಾನಸಿಕ ಆತಂಕ, ಈ ಗೊಂದಲ ಅನ್ನೋದು, ಈ ಕನ್ಫ್ಯೂಷನ್ ಅನ್ನೋದು ಆಗ್ತಾ ಇರುತ್ತೆ. ಮತ್ತು ಇದರಲ್ಲೇ ಕಂಟಿನ್ಯೂ ಮಾಡಲ, ಇವ್ರು ಎಷ್ಟು ಕೇಳಿದ್ರೂ ಕೊಡ್ತಾ ಇಲ್ಲ, ಬೇರೆದನ್ನು ನೋಡ್ಕೊಳ್ಳೋ ಅನ್ನುವಂತಹ ಒಂದು ಯೋಚನೆಗಳು ಮನಸ್ಸಲ್ಲಿ ಬರಬಹುದು. ಒಂಥರ ಅನ್ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನೀವು ಕೆಲಸಗಳಲ್ಲಿ ಮಾಡ್ತಾ ಇರ್ತಾರೆ. ಮಾಡಿ, ಖಂಡಿತವಾಗಿಯೂ ಒಂದಿನ ನಿಮ್ಮ ದಿನ ಅನ್ನೋದು ಬಂದೇ ಬರುತ್ತೆ. ಆದರೆ ನೀವು ಮಾಡ್ತಾ ಇರುವಂತಹ ಎಫರ್ಟ್ಸಲ್ಲಾಗಿರಲಿ, ನಿಮ್ಮ ಪ್ರತಿಭೆಯಲ್ಲಾಗಿರಲಿ, ಕಾನ್ಸಂಟ್ರೇಷನ್ ಆಗಿರಲಿ, ಡಿವಿಯೇಷನ್ ಅನ್ನೋದು ಇರಬಾರ್ದು. ಕಮ್ಮಿ ಮಾಡಬೇಡಿ. ಖಂಡಿತ ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಖಂಡಿತ ಒಂದು ದಿನ ಸಿಗುತ್ತೆ ಅಂತ, ಸಿಗೋಲ್ಲ ಅಂತ ಹೇಳಿಬಿಟ್ಟು ನೀವು ನಿರಾಶಕ್ಕೆ ಅಥವಾ ಡಿಸಪಾಯಿಂಟ್ಮೆಂಟ್ಗೆ ಒಳಗಾಗಬೇಡಿ. ಇನ್ನು ಉದ್ಯೋಗದಲ್ಲಿ ಒತ್ತಡ ಇರುತ್ತೆ, ಸಾಕಷ್ಟು ಜವಾಬ್ದಾರಿಗಳು, ಕೆಲವೊಮ್ಮೆ ಇಬ್ಬರು ಮಾಡುವಂತಹ ಕೆಲಸವನ್ನು ನೀವೊಬ್ಬರೇ ಮಾಡಬೇಕಾಗಿರುವಂತಹ ಅನಿವಾರ್ಯತೆ ಆಗ್ತಾ ಇರುತ್ತೆ. ಆದ್ದರಿಂದ ಕೆಲವೊಮ್ಮೆ ಈ ಉದ್ಯೋಗದಲ್ಲಿ ಒತ್ತಡ ಮತ್ತು ಕೆಲಸ ಮಾಡುವಂತಹ ಈ ಗಂಟೆಗಳ ಅವಧಿ ಜಾಸ್ತಿ ಆಗುವುದು, ಈ ರೀತಿ ಕೆಲವೊಂದು ಸಮಯದಲ್ಲಿ ನಿಮಗೆ ಈ ಸ್ಟ್ರೆಸ್ಗೆ ಅಥವಾ ಒತ್ತಡಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ನು ಹಣಕಾಸಿನ ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಾಗಿರಲಿ, ಯಾವುದೋ ಈ ಅನಾವಶ್ಯಕವಾಗಿ ಈಗ ಸ್ಕ್ಯಾಮ್ಗಳು, ಸ್ಕೀಮು, ಸೈಬರ್ ಕ್ರೈಮು ಅಂತ ಹೇಳ್ಬಿಟ್ಟು ತುಂಬ ಕೇಳ್ಪಡ್ತಾ ಇದ್ದೇವೆ. ಇದ್ರ ಬಗ್ಗೆ ತುಂಬ ಹುಷಾರಾಗಿರ್ಬೇಕಾಗಿರುತ್ತೆ. ನಿಮ್ಮ ವೈಯಕ್ತಿಕ ಸಮಾಚಾರ ಆಗಿರಲಿ, ನಿಮ್ಮ ಬ್ಯಾಂಕಿಂಗ್ ರಿಲೇಟೆಡ್ ಸಮಾಚಾರ ಆಗಿರಲಿ, ಯಾವುದೇ ಕೆಲಸಕ್ಕೂ ಏಮಾರಬೇಡಿ. ಯಾರೋ ಫೋನ್ ಮಾಡಿ ಆ ನಂಬರ್ ಬಂದಿರುತ್ತೆ ಕೊಡಿ, ನಿಮ್ಮ ಅಕೌಂಟ್ ನಂಬರ್ ಬಂದಿರುತ್ತೆ ಕೊಡಿ, ಡೆಬಿಟ್ ಕಾರ್ಡ್, ಈ ರೀತಿ ವಿಷಯಗಳನ್ನು ದಯವಿಟ್ಟು ಯಾರೊಂದಿಗೂ ಹಂಚಿಕೊಳ್ಳೋಕೆ ಹೋಗಬೇಡಿ. ಈ ವಿಷಯಗಳಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಅದೇ ರೀತಿ ಹೂಡಿಕೆಗಳ ವಿಷಯಗಳಲ್ಲಿ ಹುಷಾರಾಗಿರಬೇಕಾಗುತ್ತೆ. ಅನಾವಶ್ಯಕ ಖರ್ಚುಗಳಲ್ಲಿ ಮುಖ್ಯವಾಗಿ ಹುಷಾರಾಗಿರಬೇಕಾಗುತ್ತೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಕೆಲವೊಮ್ಮೆ ಈ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಚಾಲೆಂಜಸ್, ಸವಾಲುಗಳನ್ನು ಬರುವಂತಹ ಸಾಧ್ಯತೆ ಇರಬಹುದು. ಆದ್ದರಿಂದ ಈ ಹೂಡಿಕೆಗಳು, ಉಳಿತಾಯಗಳಿಗೆ ತುಂಬ ಪ್ರಿಫರೆನ್ಸ್ ಕೊಡಬೇಕಾಗಿರುತ್ತೆ ಈ ಕೇತುಗ್ರಹ ಸಂಚಾರ ಮಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ. ಒಟ್ಟಾಗಿ ನೋಡಿದರೆ ಉದ್ಯೋಗಸ್ಥರಿಗೆ ಅಥವಾ ಕೌಟುಂಬಿಕ ಜೀವನದಲ್ಲಿ ನೀವು ಸಾಕಷ್ಟು ವಿಷಯಗಳಲ್ಲಿ ಗಮನವನ್ನು ನೀಡಬೇಕಾಗಿರುತ್ತೆ. ಆರೋಗ್ಯದ ವಿಷಯಗಳಲ್ಲಾಗಿರ್ಬೋದು, ಈ ರೀತಿ ಸ್ವಲ್ಪ ಗಮನವಿಟ್ಟು ಮಾಡುತ್ತಾ ನಾನೊಂದು ಪರಿಹಾರ, ಪುಟ್ಟ ಪರಿಹಾರ, ಸರಳ ಪರಿಹಾರ, ಕೇತು ಗ್ರಹದ ಈ ಅನುಗ್ರಹಕ್ಕೋಸ್ಕರ ಪ್ರತಿಕೂಲ ಫಲಗಳನ್ನು ಕಮ್ಮಿ ಮಾಡಿಕೊಳ್ಳಲು ನೀವು ಈ ಮೂಗ ಪ್ರಾಣಿಗಳಿಗೆ, ಮುಖ್ಯವಾಗಿ ಬೀದಿ ನಾಯಿಗಳಿಗೆ ಆಹಾರವಾಗಿ ಒಂದು ಬಿಸ್ಕೆಟ್ಟು, ಬನ್ನು ನಿಮ್ಮ ಕೈಲಾದಷ್ಟು ನೀವು ಆಹಾರವಾಗಿ ನೀಡಿದರೆ ನಿಮಗೆ ಕೇತು ಒಳ್ಳೆಯ ಅನುಗ್ರಹವನ್ನು ನೀಡ್ತಾರೆ. ಆದ್ದರಿಂದ ಈ ಪರಿಹಾರವನ್ನು ಮಾಡುತ್ತಾ ನೀವು ಶ್ರೀ ಮಹಾಗಣಾಧಿಪತಿಗೆ ಪ್ರತಿನಿತ್ಯವೂ ಓಂ ಗಂ ಗಣಪತಿಯೇ ನಮಃ ಅನ್ನುವಂತಹ ಮಂತ್ರವನ್ನು 108 ಬಾರಿ ಜಪ ಮಾಡುತ್ತಾ ನೀವು ನಿಮ್ಮ ಪ್ರಯತ್ನಗಳನ್ನಾಗಿರಲಿ, ಕಾರ್ಯಗಳಲ್ಲಾಗಿರಲಿ ಯಶಸ್ಸನ್ನು ಕಾಣ್ತೀರಾ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.